ನಮಸ್ಕಾರ ಎಲ್ರಿಗೂ. ಈ ದಿನ ಪದಗಳ ಅರ್ಥನ ತಿಳಿಸ್ಕೊಡ್ತಾ ಇದ್ದೀನಿ. ಪ್ರತಿಯೊಂದು ಎಕ್ಸಾಮಲ್ಲೂ ಪದಗಳ ಅರ್ಥನ ಕೇಳ್ತಾ ಇದ್ದಾರೆ. ಇವು ಕೆಲವೊಂದು ಸಮಯ ವಿರುದ್ಧಾರ್ಥಕ ಪದಗಳಿಗೂ ಸ್ವಲ್ಪ ಸಹಾಯ ಆಗತ್ತೆ. ಫಸ್ಟ್ ಒನ್, ಕಂಟಕ, ಕೇಡು, ವಿಪತ್ತು. ಜಗಳ, ಕಲಹ. ಜಂಬ, ಗರ್ವ, ವನ ಆಡಂಬರ. ನೇಗಿಲು ಅಂದರೆ ಭೂಮಿಯನ್ನು ಉಳುವ ಸಾಧನ. ರೈತ, ಬೇಸಾಯ ಮಾಡುವವನು. ವಿಭೂತಿ, ಭಸ್ಮ, ಬೂದಿ. ಹಿಕ್ಕೆ, ಹಕ್ಕಿಗಳ ಮಲ. ಅಂತರ್ಧಾನ, ಕಣ್ಮರೆಯಾಗು, ಮಾಯವಾಗು. ಅನಾಹುತ, ತೊಂದರೆ, ಅಪಾಯ. ಆತಂಕ, ಭಯ, ತಳಮಳ. ಕೊಳಕು, ಮಲಿನ, ಗಲೀಜು. ಗುಳ್ಳೆ, ಬೊಬ್ಬೆ, ಬೊಕ್ಕೆ. ಚಿಕಿತ್ಸೆ, ಆರೈಕೆ, ಶುಶ್ರೂಷೆ. ಚಿಂತೆ, ಯೋಚನೆ, ದುಃಖ. ಜಲಚರ, ನೀರಿನಲ್ಲಿ ವಾಸಿಸುವ ಜೀವಿಗಳು. ತವಕ, ಆತುರ, ತರಾತುರಿ. ತಾಕೀತು, ಕಟ್ಟಪ್ಪಣೆ, ಎಚ್ಚರಿಕೆ. ತುರಿಕೆ, ನವೆ, ಕೆರೆತ. ದೌರ್ಜನ್ಯ, ದಬ್ಬಾಳಿಕೆ, ಹಿಂಸೆ. ದುತ್ಥನೆ, ಏಕಾಏಕಿ, ಇದ್ದಕ್ಕಿದ್ದಂತೆ. ಪಣತೊಡು, ದೃಢ ನಿರ್ಧಾರ ಕೈಗೊಳ್ಳು, ಪ್ರತಿಜ್ಞೆ ಮಾಡು. ಮಾಲಿನ್ಯರಹಿತ, ಮಲಿನತೆ ಇಲ್ಲದ, ಕೊಳಕಿಲ್ಲದ. ಮೂರ್ಛೆ, ಪ್ರಜ್ಞೆ ತಪ್ಪು, ಎಚ್ಚರ ತಪ್ಪು. ವಿಷಕನ್ಯೆ, ಇಡೀ ದೇಹ ವಿಷದಿಂದ ಕೂಡಿದವಳು. ಸಂಕುಲ, ಸಮೂಹ, ಗುಂಪು. ಸೋಂಕು, ಒಬ್ಬರಿಂದ ಮತ್ತೊಬ್ಬರಿಗೆ ಹರಡುವ ರೋಗ. ಶೋಷಣೆ, ತುಳಿತ, ಹಿಂಸೆ. ಅಂಚು, ಕೊನೆ. ಅಧಿಪತಿ, ಒಡೆಯ, ನಾಯಕ. ಅವಕಾಶ, ಸಂದರ್ಭ, ಎಡೆ. ಆಕ್ರೋಶ, ಗರ್ಜನೆ, ಕೋಪಿಸುವಿಕೆ. ಉಪೇಕ್ಷೆ, ಅಲಕ್ಷ್ಯ, ಕಡೆಗಣಿಸುವಿಕೆ. ಕಾಡು, ಅರಣ್ಯ, ಅಡವಿ. ಇದನ್ನು ತುಂಬ ಸಲ ನವೋದಯ ಎಕ್ಸಾಮಲ್ಲಿ, SDA FDA ಎಕ್ಸಾಮಲ್ಲಿ ಕೇಳಲಾಗಿದೆ. ಕ್ಷೇಮ ಸಮಾಚಾರ, ಕುಶಲ, ಆರೋಗ್ಯ ಕುರಿತಾದ ವಿಷಯ. ಖಾರ, ತೀಕ್ಷ್ಣ, ಕಟು. ಗಳಿಸು, ಸಂಪಾದಿಸು, ಪಡೆ. ಚರ್ಚೆ, ವಾಗ್ವಾದ, ತರ್ಕ.
ತಾಣ, ಸ್ಥಾನ, ಸ್ಥಳ. ದೂರು, ನಿಂದಿಸು, ಆಪಾದನೆ. ನಾಯಕತ್ವ ಗುಣ, ಆಲೋಚಿಸಿ ಜವಾಬ್ದಾರಿಯನ್ನು ನಿರ್ವಹಿಸುವ ಮನೋಭಾವ. ಪಟಾಕಿ, ಉತ್ಸವಾದಿಗಳಲ್ಲಿ ಹಾರಿಸುವ ಸಣ್ಣ ಸಿಡಿಮದ್ದು. ಪರಿಶೀಲಿಸು, ಸೂಕ್ಷ್ಮವಾಗಿ ವಿಚಾರಿಸಿ ನೋಡುವುದು. ಪ್ರದರ್ಶಿಸು, ಕಾಣುವಂತೆ ಮಾಡು, ಗಮನಿಸುವಂತೆ ತೋರಿಸು. ಫಲಕ, ವಿವರ ಬರೆದು ಹಾಕುವ ಹಲಗೆ. ಫಲವತ್ತತೆ, ಫಲವುಳ್ಳ, ಸಾರವತ್ತಾದ. ಮದ್ದು, ಬಂದೂಕು, ಕೋವಿಗಳಲ್ಲಿ ತುಂಬುವ ಸ್ಫೋಟಕ ಪುಡಿ. ಮುದ್ದಿಸು, ಪ್ರೀತಿಸು, ಮುದ್ದಾಡು. ಮುನ್ನಡೆ, ಏಳಿಗೆ, ಪ್ರಗತಿ. ಮೆಚ್ಚುಗೆ, ಪ್ರಶಂಸೆ. ರಾಕ್ಷಸ, ದಾನವ, ದುಷ್ಟಶಕ್ತಿ. ವಿಷದ ಗೊಬ್ಬರ, ರಾಸಾಯನಿಕ ವಸ್ತುಗಳನ್ನೊಳಗೊಂಡ ಗೊಬ್ಬರ. ಸಿಡಿದುಹೋಗು, ಚಿಮ್ಮು, ಸ್ಫೋಟಗೊಳ್ಳು. ಪರಿಹರಿಸಲಾಗದ, ಗುಣಪಡಿಸಲಾಗದ. ಅವಿವೇಕ, ವಿವೇಕವಿಲ್ಲದೆ ಇರುವುದು. ಲೇಸು, ಒಳ್ಳೆಯದು. ಆರೈಕೆ, ಉಪಚಾರ. ಛಲ, ನಿಶ್ಚಿತ, ಗೊಂದಲವಿಲ್ಲದ. ಪ್ರಸವ, ಹೆರಿಗೆ. ಸೆಳೆತ, ಎಳೆಯುವಿಕೆ. ವಿಷಮ, ಗಂಭೀರ. ಚಿಕಿತ್ಸಕ, ರೋಗವನ್ನು ಗುಣಪಡಿಸುವವರು, ಆರೈಕೆ ಮಾಡುವವರು. ಆಸ್ಪದ, ಅವಕಾಶ. ಬೊಡ್ಡೆ, ಮರದ ಕಾಂಡದ ಭಾಗ. ಅನುದಿನ, ದಿನನಿತ್ಯ. ಕರಿದು, ಕಪ್ಪಾದ ಬಣ್ಣ. ತರತರ, ವಿಧವಿಧವಾದ. ಕಡಲುಕ್ಕುವ, ಸಮುದ್ರ ಉಕ್ಕಿದಂತೆ. ಮನ, ಮನಸ್ಸು. ಹಾಳು ಕೊಂಪೆ, ನಾಶಹೊಂದಿದ ಊರು. ಅರಿವೆ, ಬಟ್ಟೆ. ಗಳಿಕೆ, ಸಂಪಾದನೆ. ಗೃಹ, ಮನೆ. ಘನತೆ, ಶ್ರೇಷ್ಠತೆ. ತೈಲ, ಎಣ್ಣೆ. ಬೆಸೆ, ಒಂದಾಗುವುದು. ಮೊಳಕೆ, ಕುಡಿ. ಪಗಡೆ, ಒಂದು ಬಗೆಯ ಆಟ. ಪಾಯ, ಬುನಾದಿ. ಹಣತೆ, ದೀಪ.
ಅರಿವು, ತಿಳುವಳಿಕೆ, ಜ್ಞಾನ. ಒಲಿಸು, ಮನವೊಪ್ಪಿಸು. ಗರ್ವ, ಸೊಕ್ಕು, ಅಹಂಕಾರ. ದ್ರವ್ಯ, ಐಶ್ವರ್ಯ, ಸಂಪತ್ತು. ಪರಿ, ರೀತಿ, ಕ್ರಮ. ಹಳಿ, ನಿಂದಿಸು, ದೂಷಿಸು. ಹಾನಿ, ಕೇಡು, ನಾಶ, ನಷ್ಟ. ಹುಸಿ, ಸುಳ್ಳು, ಅಸತ್ಯ. ಆಸರ, ಆಶ್ರಯ, ನೆಲೆ. ಉಸಿರಬೇಕು, ಹೇಳಬೇಕು. ನೇಸರ, ಸೂರ್ಯ. ಬರ್ರಿ, ಬನ್ನಿರಿ. ಸಂಗಡ, ಜೊತೆ. ಹೊಟ್ಟೆಗನ್ನ, ಹಸಿವಿಗೆ ಆಹಾರ. ಖಗ, ಪಕ್ಷಿ. ತರ್ಕ, ಆರು ದರ್ಶನಗಳಲ್ಲಿ ಒಂದು. ಪುರಾಣ, ಹಿಂದಿನ ಕಾಲದಲ್ಲಿ ನಡೆದುಹೋದ ಕತೆ. ಪ್ರಜ್ಞಾವಧಾನಿ, ತಿಳುವಳಿಕೆ ಹಾಗೂ ಸ್ಮರಣೆ ಶಕ್ತಿಯುಳ್ಳವನು. ಮಧುಫಲ, ಸಿಹಿಯಾದ ಹಣ್ಣು. ಮೃಗ, ಪ್ರಾಣಿ. ರಕ್ಷಕರು, ಕಾಪಾಡುವವರು. ವಿದ್ಯಾವತಂಸ, ವಿದ್ಯಾವಂತ. ವಂದಿಮಾಗಧರು, ಸ್ತುತಿಪಾಠಕರು, ಹೊಗಳುಭಟ್ಟರು. ಶುಕ, ಗಿಳಿ. ಆಶೀರ್ವಾದ, ಹಾರೈಕೆ. ಕುಟುಂಬ, ಮನೆತನ, ಒಕ್ಕಲು. ಕೋರ್ಟ್, ನ್ಯಾಯಕ್ಕಾಗಿ ವಿಚಾರಣೆ ನಡೆಸುವ ಸ್ಥಳ, ನ್ಯಾಯಾಲಯ. ಗೊತ್ತು, ಪರಿಚಯ, ತಿಳಿದಿರುವುದು. ಚಪ್ಪಡಿಕಲ್ಲು, ಚಪ್ಪಡಿ, ಹಾಸುಗಲ್ಲು. ಚಿರಪರಿಚಿತಳು, ದೀರ್ಘಕಾಲದ ಪರಿಚಯವುಳ್ಳವಳು, ಎಲ್ಲರಿಗೂ ಗೊತ್ತಿರುವಾಕೆ. ಜನಪ್ರಿಯ, ಜನರ ಮೆಚ್ಚುಗೆಗೆ ಪಾತ್ರವಾದ. ಜಾತಕ ಸಮೇತ, ಸವಿವರವಾದ ಮಾಹಿತಿಯಿಂದ ಕೂಡಿದ, ಜನ್ಮಕುಂಡಲಿ ವಿವರಗಳಿಂದ ಕೂಡಿದ. ಜಾದೂಲೋಕ, ಇಂದ್ರಜಾಲ ನಡೆಯುವ ಸ್ಥಳ, ಮಾಯಾವಿದ್ಯೆಯ ಪ್ರಪಂಚ. ತಂಗುದಾಣ, ತಾತ್ಕಾಲಿಕವಾಗಿ ಉಳಿದುಕೊಳ್ಳುವ ಜಾಗ. ತಲುಪು, ಮುಟ್ಟು, ಸೇರು. ತೀರ್ಪು, ನಿರ್ಣಯ, ತೀರ್ಮಾನ. ತುರ್ತು, ಜರೂರು, ಕೂಡಲೇ. ದರ್ಶನ, ಭೇಟಿ, ಕಾಣುವಿಕೆ. ದುಡ್ಡು, ರೊಕ್ಕ, ಹಣ.
ಪತ್ರ, ಓಲೆ, ಕಾಗದ. ಪಡೆ, ಗಳಿಸು, ದೊರಕಿಸು. ಪತ್ರಿಕೆ, ನಿಯತಕಾಲಿಕೆ, ಬರೆದ ಕಾಗದ. ಪ್ರಕರಣ, ಸಂಗತಿ, ಪ್ರಸಂಗ. ಪ್ರಸಿದ್ಧ, ಹೆಸರಾದ, ಕೀರ್ತಿ ಪಡೆದ. ಬಗೆಹರಿ, ನೆರವೇರು, ಕೈಗೊಂಡು. ಮಾಲ್, ಮಳಿಗೆ, ಅಂಗಡಿಗಳ ಸಂಕೀರ್ಣ. ಯಥಾವತ್ತಾಗಿ, ಸರಿಯಾಗಿ, ಇದ್ದ ಹಾಗೆ. ಶುಲ್ಕ, ಸುಂಕ, ದಂಡ. ಸಮಸ್ಯೆ, ತೊಡಕು, ತೊಂದರೆ. ಸಮೇತ, ಕೂಡಿದ, ಸಹಿತವಾದ. ಸಂಪರ್ಕ ಕೇಂದ್ರ, ಸಂಪರ್ಕ ಸಲ್ಲಿಸುವ ಸ್ಥಳ, ಸೇರುವ ಮುಖ್ಯ ಸ್ಥಳ. ಸಹಕಾರ, ಪರಸ್ಪರ ಸಹಾಯ, ಒಗ್ಗಟ್ಟಿನಿಂದ ಕೆಲಸ ಮಾಡುವಿಕೆ. ಸಹೋದರಿ, ಅಕ್ಕ ಅಥವಾ ತಂಗಿ, ಒಡಹುಟ್ಟಿದವಳು. ಸಾಕ್ಷಿ, ಕಣ್ಣಾರೆ ಕಂಡವ, ಪುರಾವೆ. ಸೋಜಿಗ, ಆಶ್ಚರ್ಯ, ಕುತೂಹಲ. ವಿಶೇಷ, ಹೆಚ್ಚಿನ ಗುಣ, ಹೆಚ್ಚುಗಾರಿಕೆ. ಹಂಗಿಸು, ಕೆಣಕು, ಮೂದಲಿಸು. ಹೊಸಬರು, ಅಪರಿಚಿತರು, ಗುರುತಿಲ್ಲದವರು. ಅಲಂಕೃತ, ಅಲಂಕಾರ ಮಾಡಿದ, ಸಿಂಗರಿಸಿದ. ಉತ್ತುಂಗ, ಶ್ರೇಷ್ಠ. ಕಾವಲಿರಿಸು, ರಕ್ಷಿಸು. ಕೃತಿ, ಕೆಲಸ. ಗಾಡಿ, ಚಕ್ಕಡಿ, ಬಂಡಿ. ಗಾಥೆ, ಕತೆ, ಘಟನೆ. ಗ್ರಾಮದ ಓಣಿ, ಹಳ್ಳಿಯ ಬೀದಿ. ಜನ್ಮತಾಳು, ಹುಟ್ಟು, ಜನಿಸು. ದುರ್ಗಮ, ಹೋಗಲು ಅಸಾಧ್ಯವಾದ. ಫೀಲ್ಡ್, ಭೂಭಾಗ. ಫೀಲ್ಡ್ ಮಾರ್ಷಲ್, ಭೂಸೇನೆಯಲ್ಲಿ ವಿಶೇಷ ಪರಿಣಿತಿಯನ್ನು ಪಡೆದವರಿಗೆ ಕೊಡುವ ಅತ್ಯುನ್ನತ ಪದವಿ. ಮಹಾದಂಡನಾಯಕರು, ಸೇನಾ ವರಿಷ್ಠ, ಸೈನ್ಯದ ಅತಿ ಹಿರಿಯ ಅಧಿಕಾರಿ. ನೇತೃತ್ವ, ಮುಂದಾಳತ್ವ, ಹಿರಿತನ. ಲೇಸು, ಒಪ್ಪಿತ, ಒಳ್ಳೆಯದು. ಸಜ್ಜನಿಕೆ, ಒಳ್ಳೆಯತನ. ಸ್ಮೃತಿಪಟಲ, ನೆನಪಿನ ಸಂಗ್ರಹ. ಆದ್ಯ, ಮೊದಲ ಕರ್ತವ್ಯ. ಕಲಿ, ವೀರ. ಮುಂಚೂಣಿ, ಮೊದಲನೆಯ ಸಾಲಿನ. ಅಪ್ರತಿಮ, ಹೋಲಿಕೆಯಿಲ್ಲದ, ಸಾಟಿಯಿಲ್ಲದ.
ರಕ್ತಗತ ಹುಟ್ಟಿನೊಡನೆ ಸ್ವಭಾವಕ್ಕೆ ಅಂಟಿಕೊಂಡ. ಅಹೋರಾತ್ರಿ ರಾತ್ರಿ ಪೂರ್ತಿ, ಇಡೀ ರಾತ್ರಿ. ಕ್ರೋಧ ಕೋಪ, ಸಿಟ್ಟು. ಅಚಲವಾದ ಸ್ಥಿರವಾದ, ಬದಲಾಗದ. ಎರಗು ಮೇಲೆ ಬೀಳು. ಕಕ್ಕಾಬಿಕ್ಕಿ ದಿಕ್ಕು ತೋಚದಾಗು. ಸಹಚರರು ಜೊತೆಗಾರರು. ಖಜಾನೆ ಸಂಗ್ರಹಿಸುವ ಪೆಟ್ಟಿಗೆ, ತಿಜೋರಿ. ಸಿಂಹಸ್ವಪ್ನ ಕನಸಿನಲ್ಲೂ ಹೆದರಿಸುವವನು. ಚಳ್ಳೆಹಣ್ಣು ತಿನ್ನಿಸು, ಮೋಸಗೊಳಿಸು. ನುಣುಚಿಕೊ ತಪ್ಪಿಸಿಕೊ. ನಿಪುಣ ನುರಿತ, ಪ್ರವೀಣನಾದ. ವಧಾಸ್ಥಾನ ಕೊಲ್ಲುವ ಸ್ಥಳ. ಕುಣಿಗೋಲು ಕುಣಿಸುವವನು ಹಿಡಿದುಕೊಳ್ಳುವ ಕೋಲು. ಕೈಗಡಗ ಕೈಗೆ ಹಾಕಿಕೊಳ್ಳುವ ಬಳೆ. ಜಾಂಬವಂತ ಕರಡಿ. ಒರತೆ ನೀರು ಜಿನುಗುವ ತಗ್ಗು. ತೆರ ರೀತಿ. ನಾವೆ ದೋಣಿ ನೀರಿನ ಮೇಲೆ ಪ್ರಯಾಣ ಮಾಡಲು ಬಳಸುವ ಸಾಧನ. ವಿಭು ದೇವರು, ಪರಮಾತ್ಮ, ಒಡೆಯ. ಹಣತೆ ದೀಪ. ಅಗಸಿ ಊರಿನ ಪ್ರವೇಶದ್ವಾರ, ಊರ ಹೆಬ್ಬಾಗಿಲು. ಐತಿ ಇದೆ, ಇರುವುದು. ಕರಗ ಒಂದು ಉತ್ಸವದ ಹೆಸರು. ತಲೆಯ ಮೇಲೆ ಕಲಶ ಹೊತ್ತುಕೊಂಡು ಕುಣಿಯುವ ಒಂದು ನೃತ್ಯ. ಕರುಳಬಳ್ಳಿ ಸಂಬಂಧವನ್ನು ಕುರಿತು ಹೇಳುವಾಗ ಬಳಸುವ ಪದ. ಗೂಡಿನ್ಯಾಗ ಗೂಡಿನಲ್ಲಿ, ಗೂಡಿನೊಳಗೆ. ಜಡಿ ಜಡೆ ಉದ್ದವಾದ ಕೂದಲು ರಾಶಿ ಜಟೆ. ಜಡಿಮುನಿ ವಿಶೇಷವಾಗಿ ಜಡೆಯನ್ನು ಬೆಳೆಸಿದ ಸನ್ಯಾಸಿ. ಜೋತಬಾವಲಿ ರಾತ್ರಿಯ ಹೊತ್ತು ಸಂಚರಿಸುವ, ಮರದ ರೆಂಬೆಗಳಲ್ಲಿ ನೇತಾಡುವ, ಹಾರುವ ಒಂದು ಪ್ರಾಣಿ. ತಪ ತಪಸ್ಸು, ಧ್ಯಾನ. ತಳ ತಳಭಾಗ, ಸಮತಟ್ಟಾದ ಪ್ರದೇಶ. ತೊಗಲುಗೊಂಬೆಯಾಟ ಚರ್ಮ ಬಳಸಿ ಸಿದ್ಧಪಡಿಸಿದ ಗೊಂಬೆಗಳನ್ನು ಬಳಸಿ ಆಡುವ ಆಟ. ನಾವೂನು ನಾವು ಸಹ, ನಾವೆಲ್ಲರೂ. ನೆತ್ತಿ ತಲೆಯ ಮಧ್ಯಭಾಗ. ಮ್ಯಾಲ ಮೇಲೆ. ಮೊಳಕೆ ಒಡಿ ಮೊಳಕೆ ಬರುವುದು, ಚಿಗುರುವುದು. ಬಲಿತ ಬೆಳೆದ, ಶಕ್ತಿಯುತವಾದ, ಬಲಿಷ್ಠ. ಬಳಗ ಗುಂಪು, ಬಂಧುಗಳ ಸಮೂಹ. ಬಿಳಲ ಬಿಳಲು ಮರದ ಕೊಂಬೆಗಳಿಂದ ನೇತಾಡುವ ಬಿಳಲು. ಭಾಗ ಅಂಶ ಒಂದು ಪಾಲು. ಭೂತ ಬೇತಾಳ ದೆವ್ವ ಪಿಶಾಚಿ. ವಲಸಿಗ ಒಂದು ಪ್ರದೇಶದಿಂದ ಮತ್ತೊಂದು ಕಡೆಗೆ ಹೋಗಿ ನೆಲೆಸುವವನು. ಶಾಂತಚಿತ್ತ ಶಾಂತ ಮನಸ್ಸು, ತೃಪ್ತ ಮನಸ್ಸು. ಹರವು ಹರಡು, ವಿಸ್ತರಿಸು, ಕೆದರು. ಹಸರ ಹಸಿರು. ಪದ ಪಾದ ಕಾಲುಗಳು. ಚರಿತೆ ಇತಿಹಾಸ. ಸೊಬಗು ಚೆಲುವು ಅಂದ. ಮೆರೆ ಖ್ಯಾತಿ ಹೊಂದು. ವೀರತಾಣ ವೀರರ ಸ್ಥಳ. ಹಿರಿಮೆ ಹೆಚ್ಚುಗಾರಿಕೆ. ಸಿರಿ ಶ್ರೀ ಸಂಪತ್ತು. ಚೆಲುವು ವೈಭವ ಐಶ್ವರ್ಯ ಡೌಲು. ಗರಿಮೆ ಹಿರಿಮೆ. ಪತನ ಅವನತಿ ನಾಶ. ಶೀಘ್ರದಲಿ ಬೇಗನೆ ಅಲ್ಪ ಸಮಯದಲ್ಲೇ. ಬೆರಗಾಗು ವಿಸ್ಮಯಪಡು. ಸಿರಿಸಂಪದ ಸಂಪತ್ತು. ದ್ರೋಹ ಕೇಡನ್ನೆಣಿಸು ವಿಶ್ವಾಸಘಾತ. ಸೆರೆ ಬಂಧನ. ಅಂತಃಕಲಹ ಒಳಜಗಳ. ಅಮರಿದರು ಆಕ್ರಮಿಸು. ಚಳುವಳಿ ಹೋರಾಟ. ತತ್ವ ಸಿದ್ಧಾಂತ ಸಾರಸತ್ವ. ಅಸಹಕಾರ ಸಹಕರಿಸದಿರುವುದು. ಮೊಳೆತವು ಚಿಗುರಿದವು. ವಿಶಾಲ ವಿಸ್ತಾರವಾದ. ಉದಯ ಮೂಡು ಹುಟ್ಟು. ಪರಿ ರೀತಿ. ಪಂಥ ಮಾರ್ಗ ಸಂಪ್ರದಾಯ. ಚಿಮ್ಮು ನೆಗೆ ಬೀಸು. ಪೋಷಿಸು ಕಾಪಾಡು ಮೊರೆ.